Hi, welcome back to my YouTube channel. ನಾವಿವತ್ತು ಬೆಂಗಳೂರು ಹತ್ರ ಇರುವಂತಹ ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವ ಅತ್ಯಂತ ದೈವಿಕ ಮತ್ತು ಪವಿತ್ರ ಸ್ಥಳವಾದ ತಿಪ್ಪೇನಹಳ್ಳಿಯ ರಂಗಸ್ಥಳದ ಶ್ರೀ ಮೋಕ್ಷ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೀವಿ. ರಂಗಸ್ಥಳ ದೇವಾಲಯವು Chikkaballapur ಹತ್ತಿರ ಇದ್ದು ಬೆಂಗಳೂರಿಂದ ಸುಮಾರು ಅರವತ್ತರಿಂದ ಅರವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಒಂದು ದಿನದ ಶಾಂತವಾದ ದೇವರ ದರ್ಶನಕ್ಕೆ ಕುಟುಂಬ ಸಮೇತ ಹೋಗಲು ಸೂಕ್ತ ಸ್ಥಳ ಇದಾಗಿದೆ. ಬಿಡುವಿನ ದಿನಗಳಲ್ಲೇನಾದರೂ ಒಮ್ಮೆ ದೈವ ದರ್ಶನ ಮಾಡಿ ಬರೋಣ ಅನ್ನೋರಿಗೆ ಪರಿಪೂರ್ಣ ಜಾಗ. ಇಲ್ಲಿನ ದೇವರನ್ನ ಮೋಕ್ಷ ರಂಗನಾಥ ಎಂದು ಕರೆಯುವುದಕ್ಕೆ ಒಂದು ಮುಖ್ಯ ಕಾರಣ ಇದೆ. ನಂಬಿಕೆಯ ಪ್ರಕಾರ ಮೊದಲು ಆದಿರಂಗ ಶ್ರೀರಂಗಪಟ್ಟಣ, ನಂತರ ಮಧ್ಯರಂಗ ಶಿಂಷ, ಕೊನೆಗೆ ಅಂತ್ಯರಂಗ ಶ್ರೀರಂಗಂ. ಇವಕ್ಕೆ ದರ್ಶನ ಮಾಡಿ ನಂತರ ರಂಗಸ್ಥಳಕ್ಕೆ ಬಂದರೆ ಮೋಕ್ಷ ಪ್ರಾಪ್ತಿ ಅಂತ ಹೇಳ್ತಾರೆ. ರಂಗಸ್ಥಳ ದೇವಾಲಯವೆಂದರೆ ಹೊಯ್ಸಳರ ಶಿಲ್ಪಕೌಶಲ್ಯದ ಜೀವಂತ ಉದಾಹರಣೆ. ದೇವಾಲಯದ ಗರ್ಭಗುಡಿ, ಪಿಲ್ಲರ್ಗಳು, ಬಾಗಿಲು, ಮುಂಭಾಗ ಎಲ್ಲವೂ ಹೊಯ್ಸಳರ ಸೊಗಡಿನಿಂದ ತುಂಬಿರುವಂತದ್ದೇ. ಅದರಲ್ಲೂ ಮುಖ್ಯವಾಗಿ ನಾಲ್ಕು ಪಾಯಿಂಟ್ ಐದು ಅಡಿ ಉದ್ದದ ಸಾಲಿಗ್ರಾಮ ಶಿಲೆಯಿಂದ ತಯಾರಾದ ರಂಗನಾಥನ ಮೂರ್ತಿ. ಒಂದು ಕಾಲದಲ್ಲಿ ಈ ದೇವಾಲಯ ಜೀರ್ಣಾವಸ್ಥೆಗೆ ತಲುಪಿತ್ತು. ಆದರೆ ಬೆಂಗಳೂರಿನ ಕೆಲವು ಭಕ್ತರು, ವಿಶೇಷವಾಗಿ ಶ್ರೀ ಕಾಂಡ ಶ್ರೀನಿವಾಸುಲು ರೆಡ್ಡಿ ಮತ್ತು ಶ್ರೀಮತಿ ದೇವಸೇನಮ್ಮ ದೇವಾಲಯದ ಪುನಃಸ್ಥಾಪನೆಗೆ ಮುಂದಾದರು. ಇಸ್ಕಾನ್ ಬೆಂಗಳೂರು ಸಹಾಯದೊಂದಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಹೊಸ ರಾಜಗೋಪುರ ನಿರ್ಮಾಣ ಮತ್ತು ಪ್ರತಿಷ್ಠಾಪನೆ ನಡೆಯಿತು. ಇಂದಿನ ದೇವಾಲಯದ ಸೌಂದರ್ಯ ಅವರ ತಪಸ್ಸಿನ ಫಲ. ರಂಗನಾಥ ಸ್ವಾಮಿ ಮೂರ್ತಿಯನ್ನ ನಾಲ್ಕು ಪಾಯಿಂಟ್ ಐದು ಅಡಿ ಉದ್ದದ ಸಾಲಿಗ್ರಾಮ ಶಿಲೆಯಿಂದ ತಯಾರು ಮಾಡಲಾಗಿದೆ. ಭಗವಂತನು ಆದಿಶೇಷನ ಮೇಲೆ ಯೋಗ ನಿದ್ರೆಯಲ್ಲಿ ವಿಶ್ರಾಂತಿ ತೆಗೆದುಕೊಂಡಂತಿರುವ ಶಾಂತ ಮುಖಭಾವ ಇದು ನೋಡಿದ್ರೆ ಮನಸ್ಸಿಗೆ ಮಂತ್ರಮುಗ್ಧವಾಗುತ್ತೆ. ಈ ದೇವಾಲಯದ ಒಳಭಾಗದಲ್ಲಿ ಚಕ್ರತಾಳವಾರ, ರಾಮಾನುಜಾಚಾರ್ಯ, ವೇದಾಂತ ದೇಶಿಕರ್ ಮತ್ತು ವಿರಳವಾದ ನಮಾಳ್ವಾರರ ವಿಗ್ರಹಗಳಿವೆ. ಮುಖ್ಯ ಸನ್ನಿಧಿಯ ಬದಿಯಲ್ಲಿ ಆಂಡಾಳ್ ಮತ್ತು ಲಕ್ಷ್ಮೀ ದೇವಿಯ ಪ್ರತ್ಯೇಕ ದೇಗುಲಗಳು ಸಹ ಇವೆ.
ಮಕರ ಸಂಕ್ರಾಂತಿ ದಿನ ಗರ್ಭಗುಡಿಯ ಗೋಡೆಯಲ್ಲಿರುವಂತಹ ವಿಶೇಷ ಕಿಟಕಿಯಿಂದ ಸೂರ್ಯನ ಬೆಳಕು ನೇರವಾಗಿ ರಂಗನಾಥ ಸ್ವಾಮಿಯ ಪಾದಗಳಿಗೆ ಬೀಳುತ್ತದೆ. ಇದು ಪ್ರಾಚೀನ ಭಾರತದ ಅದ್ಭುತ ಶಿಲ್ಪಶೈಲಿಯ ಪ್ರತೀಕ. ಇವಾಗ ನಾವು ನೋಡ್ತಾ ಇರೋ ಜಾಗ ಬಂದು ರಂಗನಾಥ ಸ್ವಾಮಿ ದೇವಾಲಯ ಗರ್ಭಗುಡಿ ಇದೆಯಲ್ಲ, ಅದ್ರ ಸುತ್ತ ಇರುವಂತಹ ಜಾಗ ಇದು. ಸುತ್ತ ಈ ದೇವ್ರುಗಳೆಲ್ಲ ಇದಾವೆ.
ಬೆಳಗಿನ ಜಾವ ಆಗುತ್ತೆ. ಆ ಗವಿ ಗಂಗಾಧರೇಶ್ವರಲ್ಲಿ ಸಂಜೆ ಟೈಮ್ ಆಗುತ್ತೆ, ಇಲ್ಲಿ ಬೆಳಿಗ್ಗೆ.
ಹಾ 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 ಇಲ್ಲಿ ಬೆಳಗಿನ ಜಾವ ಬೆಳಿಗ್ಗೆ ಆಗುತ್ತೆ.
ಆ,
ಓ, ಈ ಕಿಟಕಿಯಿಂದನಾ?
ಓ, ಇಷ್ಟರಲ್ಲಿ ಆ ಕಿಟಕಿ ಒಳಗೆ ಪಾದಕ್ಕೆ ಸಖತ ಮಾಡಿದ್ದಾರೆ.
ಆ, ಈ ಕಿಟಕಿಯಿಂದ ಆ ಪಾದಕ್ಕೆ ಸ್ಪರ್ಶ ಆಗುತ್ತೆ.
ಇಲ್ಲಿ ಪಾದ ಕಾಣುತ್ತಾ?
ಹ್ಮ್
ಪಾದ
ನೋಡು.
ಅವ್ರು ಹೇಳಿದ್ರಲ್ಲಪ್ಪ, ನೋಡಿದ್ರಲ್ಲ ಚಿನ್ನಿ. ಹಾ, ಈಗ ಈ ಕಿಟಕಿಯಿಂದ ಬಂದು
ಈ ಕಿಟಕಿಯಿಂದ ಬಂದು ಆ ಕಿಟಕಿಯಿಂದ ಪಾದಕ್ಕೆ ಸ್ಪರ್ಶ ಆಗುತ್ತೆ.
ಹಾ ಮಕರ ಸಂಕ್ರಾಂತಿಯ ದಿನ ಸೂರ್ಯನ ಬೆಳಕು ನೇರವಾಗಿ ರಂಗನಾಥ ಸ್ವಾಮಿಯ ಪಾದಗಳಿಗೆ ಬೀಳುವಂತಹ ಜಾಗ ಇದು. ಈ ಗರ್ಭಗುಡಿಯ ಸುತ್ತ ಒಂಥರ ಗುಹೆ ತರ ಇದೆ. ಇದ್ರ ಸುತ್ತ ಒಂದ್ಸಲ ಪ್ರದಕ್ಷಿಣೆ ಬಂದು ದೇವ್ರ ದರ್ಶನ ಮಾಡಿದ್ರೆ ನಿಜವಾಗ್ಲೂ ಮನಸ್ಸಿಗೊಂಥರ ನೆಮ್ಮದಿ, ಶಾಂತಿ ಎಲ್ಲದೂ ಸಿಗುತ್ತೆ.
ಆಮೇಲೆ ಸಪ್ತಋಷಿಗಳ ಪ್ರತಿಷ್ಠೆ ಹೊಯ್ಸಳ ಕಾಲದಲ್ಲಿ ಕಟ್ಟಿರೋದು. ಸಾಲಿಗ್ರಾಮ ಶಿವಮ್ಮ ಎಲ್ಲ ಪೂರ್ತಿ ಒಂದೇ ಸಾಲಿಗ್ರಾಮ, ಸಪ್ತಋಷಿಗಳ ಪ್ರತಿಷ್ಠೆ ಮಾಡಿರೋದು, ಹೊಯ್ಸಳ ಕಾಲದಲ್ಲಿ ಕಟ್ಟಿರೋದು.
ಹ್ಮ್ ಹ್ಮ್
ಪಾದದ ಹತ್ರ ಕಿಂಡಿ ಇದೆ. ವರ್ಷಕ್ಕೊಂದ್ಸಲ ಸೂರ್ಯನ ಬೆಳಕು ದೇವರ ಪಾದಕ್ಕೆ ಬೀಳುತ್ತೆ ಸಂಕ್ರಾಂತಿ ಹಬ್ಬ
ಅದು ಅದೇ ನಾವು ಇವಾಗ
ಬೆಳಿಗ್ಗೆ.
ಬೆಳಗ್ಗೆ.
ನೋಡ್ಕೊಂಬಂದ್ವಲ್ಲ,
ಹಾ, ಆಮೇಲೆ ಇದು ಮೋಕ್ಷ ರಂಗ ಅಂತ, ಆದಿರಂಗ, ಮಧ್ಯರಂಗ, ಅಂತ್ಯರಂಗ ನೋಡಿ ಇದು ನೋಡಿದ್ರೆ ಮೋಕ್ಷ
ಮೋಕ್ಷರಂಗ
ಮೋಕ್ಷ ರಂಗ, ಮೂರನೇ ರಂಗ ಅಂತ ಇದು.
ಅದ್ ಮೂರು ಆದ್ಮೇಲೆ ಇದು ನೋಡಿ.
ನಾಲ್ಕನೇದು.
ನಾನು ಓಕೆ.
ಹಾ, ಹೊಯ್ಸಳ ಸಾಲಿగ్రామಮ್ಮ ಏನಂತ ಇದು సప్తఋషుల ప్రతిష్ఠ చేసినది, హొయసల కాలంలో కట్టినది. పాదం దగ్గర కిండి సంవత్సరానికి ఒక తొలి సూర్యుని వరకు దేవుడి పాదాలు సంక్రాంతి రోజు మకర సంక్రాంతి. ఆమె ఇది మోక్ష.
ಈ ದೇವಾಲಯವನ್ನ ದರ್ಶನ ಮಾಡುವ ಸಮಯ ನೋಡೋದಾದ್ರೆ ವಾರಗಳಲ್ಲಿ ಅಂದ್ರೆ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಓಪನ್ ಇರುತ್ತೆ. ಸಂಜೆ ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೂ ಓಪನ್ ಇರುತ್ತೆ. ವಾರಾಂತ್ಯದಲ್ಲಾದ್ರೆ ಬೆಳಗ್ಗೆ ಏಳು ಗಂಟೆಯಿಂದ ಓಪನ್ ಆದ್ರೆ ಹನ್ನೆರಡು ಗಂಟೆವರೆಗೂ ಇರುತ್ತೆ. ಸಂಜೆ ನಾಲ್ಕು ಗಂಟೆಯಿಂದ ಹಿಡಿದು ಎಂಟು ಗಂಟೆವರೆಗೂ ಇರುತ್ತೆ. ಈ ದೇವಾಲಯಕ್ಕೆ ಒಂದು ಪುರಾತನವಾದಂತಹ ಕಥೆಯೂ ಇದೆ. ತ್ರೇತಾಯುಗದ ಕೊನೆಯಲ್ಲಿ ರಾಮನು ರಾವಣನನ್ನ ಸೋಲಿಸಿ ಅಯೋಧ್ಯೆಗೆ ಮರಳಿದಾಗ ರಾಜ್ಯಾಭಿಷೇಕ ಸಮಾರಂಭ ಜರುಗಿತು. ಆ ಸಂದರ್ಭದಲ್ಲಿ ರಾವಣನ ಸಹೋದರ ವಿಭೀಷಣನು ಕೂಡ ಉಪಸ್ಥಿತನಿದ್ದ. ರಾಮನು ತನ್ನ ಕೃತಜ್ಞತೆಯನ್ನ ವ್ಯಕ್ತಪಡಿಸುವ ಸಲುವಾಗಿ ಬಿದಿರಿನ ಕೊಡಿಗೆಯಲ್ಲಿನ ಶ್ರೀರಂಗನಾಥನ ಮೂರ್ತಿಯನ್ನ ವಿಭೀಷಣನಿಗೆ ಉಡುಗೊರೆಯಾಗಿ ಕೊಟ್ಟನು. ಈ ಘಟನೆಯ ನೆನಪಿಗಾಗಿ ಸಪ್ತ ಋಷಿಗಳು ಇಲ್ಲಿ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಪೂಜೆಯನ್ನ ಪ್ರಾರಂಭಿಸಿದರು. ಇದರ ನಂತರ ಹೊಯ್ಸಳರು ಅದ್ಭುತ ಶಿಲ್ಪಕೌಶಲ್ಯದಿಂದ ಈ ದೇವಾಲಯವನ್ನ ನಿರ್ಮಿಸಿದ್ದಾರೆ. ಈ ವಿಗ್ರಹವು ಶ್ರೀರಂಗಪಟ್ಟಣ, ಶಿಂಷಾ, ಶ್ರೀರಂಗಂ ಇವತ್ತಿಗೆ ಸಂಬಂಧಿಸಿದ ಶ್ರೀರಂಗ ಮಹತ್ವವನ್ನ ಹೊಂದಿದೆ. ಮೋಕ್ಷ ಏನಾದ್ರೂ ಬೇಕು ಅಂತಂದ್ರೆ ಮೊದಲು ಆದಿರಂಗ, ಮಧ್ಯರಂಗ, ಅಂತ್ಯರಂಗದ ನಂತರ ಈ ದೇವರ ದರ್ಶನವನ್ನ ಮಾಡಿದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಸಹ ಇಲ್ಲಿದೆ. ರಂಗಸ್ಥಳ ನೋಡಿದ ನಂತರ ಹತ್ತಿರದಲ್ಲೇ ನೋಡಬಹುದಾದ ಸ್ಥಳಗಳು ಯಾವ್ಯಾವಪ್ಪ ಅಂದ್ರೆ ಮುದ್ದೇನಹಳ್ಳಿ ಇದೆ, ಇಲ್ಲಿಂದ ಒಂಬತ್ತು ಕಿಲೋಮೀಟರ್ ದೂರ. ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮಸ್ಥಳ ಮತ್ತು ಮ್ಯೂಸಿಯಂ ಎರಡನ್ನೂ ನೋಡ್ಬೋದು. ಇನ್ನ ಒಂಬತ್ತು ಪಾಯಿಂಟ್ ಏಟ್ ಕಿಲೋಮೀಟರ್ ದೂರದಲ್ಲೇ ಇದೆ ಈಶಾ ಫೌಂಡೇಶನ್. ನೂರ ಹನ್ನೆರಡು ಅಡಿ ಆದಿಯೋಗಿಯನ್ನ ನೋಡ್ಬೋದು. ಇನ್ನ ನಂದಿ ಬೆಟ್ಟ ಇಲ್ಲಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರ ಇದೆ. ಎಲ್ರಿಗೂ ಪರಿಚಿತವಾದ ಸುಂದರ ಹಿಲ್ ಸ್ಟೇಷನ್. ರಂಗಸ್ಥಳದ ಶ್ರೀ ಮೋಕ್ಷ ರಂಗನಾಥ ಸ್ವಾಮಿ ದೇವರ ದರ್ಶನ ಇದು ಕೇವಲ ಒಂದು ಟ್ರಿಪ್ಪು ಅಂತ ಅಲ್ಲ, ಮನಸ್ಸಿಗೆ ಶಾಂತಿ ಕೊಡುವಂತಹ ಒಂದು ಅನುಭವ, ಉತ್ತಮ ಸ್ಥಳ ಅಂತ ಹೇಳ್ಬೋದು. ನೆಕ್ಸ್ಟ್ ಟೈಮ್ Chikkaballapur ಬರೋದಾದ್ರೆ ಖಂಡಿತ ವಿಸಿಟ್ ಮಾಡಿ, ಫ್ಯಾಮಿಲಿ ಸಮೇತ ವಿಸಿಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಹೊಡೆಯೋದನ್ನ ಮರಿಬೇಡಿ. ಧನ್ಯವಾದಗಳು.